Hi hello friends, welcome back to my YouTube channel Shwetha Sunil life ಸ್ಟೈಲ್ಗೆ ಸ್ವಾಗತ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಮೈಸೂರ್ದು. ಆಗಲೇ ಹೋಗಿ ಬಂದು ಒಂದು ವಾರ ಆಯಿತು. ಎಡಿಟ್ ಮಾಡೋಕ್ಕೆ ಟೈಮೇ ಇರಲಿಲ್ಲ, ಅದಕ್ಕೆ ಇವತ್ತು ಎಡಿಟ್ ಮಾಡಿ ಹಾಕ್ತಿದ್ದೀನಿ. ನಾವು ಬಸ್ಸಾಗ ಹೋಗಿದ್ದು. ನೈಟು 1 ಗಂಟೆಗೆ ಬಿಟ್ಟಿದ್ದಕ್ಕೆ ಬೆಳಗ್ಗೆ 9 ಗಂಟೆಗೆ ಹೋದೋ. ಮಕ್ಕಳನ್ನ ಹಿಡ್ಕೊಂಡು ಬಸ್ಸಾಗ ಹೋಗಿ ಸಾಕು ಸಾಕಾಗೋಯಿತು. ಮಕ್ಕಳನ್ನ ಹಿಡ್ಕೊಂಡು ಹೋಗೋದು ಅಂದರೆ ಭಾಳ ರಿಸ್ಕು. ಟೈಮೇ ಇರಲಿಲ್ಲ. 9 ಗಂಟೆಗೆ ಹೋದೋ. ಅಲ್ಲಿ ರೂಮ್ ಬುಕ್ ಮಾಡ್ಕೊಂಡು 9:30 ಅಷ್ಟಾಗಿ ರೆಡಿ ಆಗಬೇಕಿತ್ತು. ಯಾಕಂದರೆ ಟ್ರಾವೆಲ್ ಏಜೆನ್ಸಿ ಅವ್ರಿಗೆ ಬುಕ್ ಮಾಡ್ಕೊಂಡಿದ್ದು. ಅವರೆಲ್ಲ ಕರ್ಕೊಂಡೋಗಿ ಎಲ್ಲ ಪ್ಲೇಸ್ನ ತೋರಿಸ್ತಾರೆ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ತಿಂಡಿ ತಿಂದು ಹೋದೋ. ಫಸ್ಟ್ ಹೋಗಿದ್ದೆ ಝೂಗೆ. ಬಸ್ಸಲ್ಲಿ ಹೋಗ್ತಿದ್ದಂಗೆ ಆಗಲೇ ಮಲಿಕೊಂಬಿಟ್ಟಿದ್ಲು ನನ್ನ ಮಗಳು. ಅವ್ರ ಅಜ್ಜಿ ಮೇಲೆ ಮಲಿಕೊಂಬಿಟ್ಟಿದ್ದಾಳೆ ನೋಡಿ, ಹೇಗೆ ಮಲಿಕೊಂಡಿದ್ದಾಳೆ. ಬಸ್ಸಾಗ ಹೋದರೆ ಇಲ್ಲ ಆಟೋ ಇಲ್ಲ ಬೈಕಾಗ ಹೋದರೆ ಅವಳು ಮಲಿಕೊಂಬಿಡ್ತಾಳೆ. ಆಮೇಲೆ ನಾನು ಎತ್ಕೊಂಡು ಎದ್ದೇಳಮ್ಮ ನೋಡಮ್ಮ ಇಲ್ಲಿ ಝೂ ಅಂತ ಎಬ್ಬಿಸ್ದೆ. ಆ ಪಕ್ಷಿ ಸೌಂಡ್ಗೆ ಎದ್ದು ನೋಡಿ ಕುಣಿದಾಡ್ತಿದ್ಲು, ಖುಷಿ ಪಟ್ಲು ಅವಳು ನೋಡಿ ಝೂನ. ಹೇಗೆ ನಾನು ತೋರಿಸ್ತಿದ್ದೀನಿ, ಅವಳು ಹೇಗೆ ನೋಡಿ ಖುಷಿ ಪಡ್ತಿದ್ದಾಳೆ ನೋಡಿ. ಆ ಪಕ್ಷಿ ಸೌಂಡ್ ಕೇಳಿಸ್ಕೊಳ್ಳಿ ನೀವು, ಏನು ಚೆನ್ನಾಗಿ. ನವಿಲು ನೋಡಿ ವೈಟಾಗಿದೆ. ಫಸ್ಟ್ ಟೈಮ್ ನಾನು ನೋಡಿದ್ದು. ಹೇಗೆ ರೆಕ್ಕೆ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ ನೋಡಿ. ಅದನ್ನು ನನ್ನ ಮಗಳು ಹೇಗೆ ನೋಡ್ತಿದ್ದಾಳೆ ನೋಡಿ. ನೋಡಿ ಇವಾಗ ಅವ್ರ ಅಪ್ಪನ ನೋಡ್ತಿದ್ದಾಳೆ ವಿಡಿಯೋ ಮಾಡ್ತಿರೋದು. ಯಾವ ಪಕ್ಷಿ ಅಂತ ಗೊತ್ತಿಲ್ಲ, ಆದರೆ ಫಸ್ಟ್ ಟೈಮ್ ನೋಡಿದ್ದು. ತುಂಬ ದೊಡ್ಡದಿತ್ತು. ಇವಾಗ ಅರ್ಧ ಬರ್ಧ ನಿದ್ದೆ ಆಗಿದೆ, ಆದ್ರೂ ನೋಡ್ಕೊಂಡು ಎಂಜಾಯ್ ಮಾಡಿದ್ಲು. ಫುಲ್ಲು ಝೂ ನೋಡಿದ್ಲು. ಆಮೇಲೆ ಮತ್ತೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳನ್ನ ನಾನು, ಆಮ್ಯಾಕೆ ನನ್ನ ಗಂಡ, ಆಮ್ಯಾಕೆ ನಮ್ಮ ಅತ್ತೆ, ಒಬ್ಬೊಬ್ಬರೇ ಒಂದು 15 ಐದು ನಿಮಿಷ ಎತ್ಕೊಂಡು ಎತ್ಕೊಂಡು ಸಾಕಾಗೋಯಿತು. ಏನು ದೊಡ್ಡ ಝೂ ಅದು. ಅದರಿಂದ ಜಾಸ್ತಿ ನಾನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟು ಹೋಗಿದ್ದೆ ನಾವು ಮೈಸೂರು ಪ್ಯಾಲೇಸ್ಗೆ. ಅದನ್ನು ಅಷ್ಟೇ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸೇ ತಗೊಳಕ್ಕೆ. ಈಗ ಹೋಗ್ತಿರೋದೇ ಮೈಸೂರು ಪ್ಯಾಲೇಸು. ಹೋಗ್ತಾ ಇದ್ದೀನಿ ನೋಡಿ. ನನ್ನ ಮಗಳು ಕೈ ಬಿಡು ಕೈ ಬಿಡು ಅಂತಾಳೆ. ಕೈ ಬಿಟ್ಕೊಂಡು ಹೋಗ್ತಿದ್ದಾಳೆ ನಡ್ಕೊಂಡು. ಅದು ಸರಿಯಾಗೂ ಹೋಗ್ತಿಲ್ಲ, ಎಲ್ಲೆಲ್ಲಿ ಬೇಕೋ ಅಲ್ಲಿ ಹೋಗ್ಬಾರ್ದು, ನೋ ಎಂಟ್ರಿ ಅಂತ ಇದೆ, ಅಲ್ಲಲ್ಲೇ ನುಗ್ಗಕ್ಕೆ ಹೋಗ್ತಿದ್ದಾಳೆ. ನೋಡಿ ಹೇಗಿದೆ, ಚೆನ್ನಾಗಿದೆ ತುಂಬ ಮೈಸೂರು ಪ್ಯಾಲೇಸು. ಎಲ್ಲ ಕಾಲು ನೋವು ಅಂತೀಯ ಅಂತ ಬಾರಮ್ಮ ಎತ್ಕೊತೀನಿ ಅಂದ್ರೂ ಬರ್ತಿಲ್ಲ. ನಾನು ನಡ್ಕೊಂಬರ್ತೀನಿ ಅಂತ ನಡ್ಕೊಂಬರ್ತಿದ್ದಾಳೆ. ಹೇಗೆ ನಡ್ಕೊಂಬರ್ತಿದ್ದಾಳೆ ನೋಡಿ ನೋಡಿ ನೋಡಿ. ಹಾಂ, ಈಗಾಗಲೇ ಮತ್ತೆ ರಿಟರ್ನ್ ಆದ್ಲು. ಹೇಗೆ ಬೇಕೋ ಹಾಗೆ ಹೋಗ್ತಿದ್ದಾಳೆ ನೋಡಿ ನೋಡಿ ನೋಡಿ. ಒಳಗಡೆ ನಾನು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ. ಪುಟಾಣಿ ಕೆಳಗೆ ಬಿಡು ಕೆಳಗೆ ಬಿಡು ಅನ್ನೋಳು. ಅದಕ್ಕೋಸ್ಕರ ನಾವು ಜಾಸ್ತಿ ವೀಡಿಯೋ ಮಾಡೋಕ್ಕಾಗ. ಹೆಂಗೆ ಕಾಣ್ತಿದ್ದೆ ನೋಡು ಅಂತ ತೆಗ್ದು ತೆಗ್ದು ಬಿಸಾಕ್ತಾರೆ. ಆದರೆ ಇವಳು ನೋಡಿ ಸ್ಪೆಕ್ಸ್ ಹಾಕೊಂಡು ಹೆಂಗೆ ಓಡಾಡ್ತಿದ್ದಾಳೆ. ಬಂದಿದೆ KRS dam. ಆಗಲೇ ಸಂಜೆ 6 ಗಂಟೆ ಆಗಿತ್ತು. ಇದಾಗೋದೆ KS dam. Lightings, ನೀರಿಂದು ಸೂಪ್ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಸ್ಟಾರ್ಟ್ ಆಗ್ತಿತ್ತು, ಇನ್ನೇನು ಕತ್ತಲೆ ಆಗಿತ್ತಲ್ಲ, ಅದಕ್ಕೆ ಬೇಗ ಬೇಗ ಹೋಗಿ ನೋಡ್ದು. ಇದು ಸ್ಪೆಕ್ಸು ಮತ್ತು ಹೇರ್ ಬ್ಯಾಂಡು, ಲೈಟು ಮಿಣ ಮಿಣ ಅನ್ನೋಂಗೆ, ಮತ್ತು ಆ ಬಾಲೆಲ್ಲ ಲೈಟಿಂಗ್ಸ್ ಬಾಲೆಲ್ಲ ಹಾಕಿರ್ತಾರಲ್ಲ, ಅದನ್ನು ಕೊಡಿಸು ಕೊಡಿಸು ಅಂದ್ಲು. ಕೊಡಿಸ್ದೆ. ಅದನ್ನು ನೋಡ್ಕೊಂಡು ಆಡ್ಕೊಂಡು ಬರ್ತಾ ಇದ್ದಾಳೆ. ಓಡ್ಸೋದು ಬರ್ತಿದೆ.
ಕತ್ಲೆ ಆಗ್ತಿದೆ ನೋಡಿ, ಲೈಟಿಂಗ್ಸ್ ಒಂದು ಸ್ವಲ್ಪನೇ ಸ್ಟಾರ್ಟ್ ಆಗ್ತಿದೆ. ನನ್ನ ಮಗಳು ನೋಡಿ, ತಲೆ ಮೇಲೆ ಹೇರ್ ಬ್ಯಾಂಡ್ ಲೈಟಿಂಗ್ಸ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾಳೆ, ಎತ್ಕೊಂಡು ಹೋಗ್ತಾ ಇದ್ದಾಳೆ. ಲೈಟಿಂಗ್ಸ್ ಸ್ಟಾರ್ಟ್ ಆಯಿತು. ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನೈಟಿಂದು. ಅವ್ರು ಟೈಮ್ ಕೊಟ್ಟಿದ್ದೆ 7:30, ಆಗಲೇ ಟೈಮ್ ಆಗ ನಮಗೋಸ್ಕರ ಪಾಪ ಕಾಯ್ತಿದ್ರು, ಎಲ್ಲ ಬಂದಿದ್ದರು. ಹೋಗಿ ಬೇಗ ಬೇಗ ಯಾರು ಪಾಪ ವೆಯ್ಟ್ ಮಾಡ್ತಿದ್ರು ನಮಗೋಸ್ಕರ. ಹೋದೋ ಮತ್ತು ನಮ್ಮ ರೂಮ್ ಬುಕ್ ಮಾಡಿರೋ ಹೋದೋ. ರೂಮ್ಗೆ ಹೋಗಿ ಊಟ ಮಾಡಿಕೊಂಡು ಮಲಿಕೊಂಡು ಬೆಳಿಗ್ಗೆ ಎದ್ದು, ಬೆಳಿಗ್ಗೆ 8 ಗಂಟೆನೇನಾಗಿತ್ತು ಬಸ್ ಹತ್ತಿ ಬಂದಿದ್ದಕ್ಕೆ ಮಧ್ಯಾಹ್ನ 2:30ಗೇನೋ ಬಂದು. ಇಷ್ಟೇ. ನನ್ನ ವ್ಲಾಗ್ಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲಿಲ್ಲ, ಲೈಟಾಗಿ ತಗೊಂಡೆ ನನ್ನ ಮಗಳು ಇದು ಮಾಡೋದಕ್ಕೋಸ್ಕರ. Okay friends, bye.